ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಕೋಟಿರುದ್ರ ಸಂಹಿತೆಯ ಅಂತಿಮ ಅಧ್ಯಾಯಕ್ಕೆ ಸ್ವಾಗತ. ಈ ಅಂತಿಮ ಅಧ್ಯಾಯದಲ್ಲಿ ಶಿವ ಸಂಬಂಧಿ ತತ್ವಜ್ಞಾನದ ವರ್ಣನೆ ಮತ್ತು ಅದರ ಮಹಿಮೆ ಹಾಗೂ ಕೋಟಿರುದ್ರ ಸಂಹಿತೆಯ ಮಹಾತ್ಮೆ ಹಾಗೂ ಅದರ ಉಪಸಂಹಾರವನ್ನು ತಿಳಿಯಲಿದ್ದೇವೆ. ಸೂತ ಪುರಾಣಿಕರು ಹೇಳುತ್ತಾರೆ, ಋಷಿಗಳಿರ, ಶಿವಜ್ಞಾನವನ್ನು ನಾನು ಕೇಳಿದಂತೆಯೇ ಹೇಳುತ್ತಿದ್ದೇನೆ. ಅದು ಅತ್ಯಂತ ಗುಹ್ಯವೂ ಮೋಕ್ಷ ಸ್ವರೂಪವೂ ಆಗಿದೆ. ಅದನ್ನು ನೀವೆಲ್ಲರೂ ಕೇಳಿರಿ. ಬ್ರಹ್ಮ, ನಾರದ, ಸನಕಾದಿಗಳು, ವ್ಯಾಸಮುನಿ ಹಾಗೂ ಕಪಿಲ ಇವರ ಸಮಾಜದಲ್ಲಿ ಇವರು ನಿಶ್ಚಯಿಸಿದ ಯಥಾರ್ಥ ಜ್ಞಾನವನ್ನೇ ತಿಳಿದುಕೊಳ್ಳಬೇಕು. ಸಂಪೂರ್ಣ ಜಗತ್ತು ಶಿವಮಯವಾಗಿದೆ. ಈ ಜ್ಞಾನವನ್ನೇ ಸದಾ ಅನುಸಂಧಾನ ಮಾಡಲು ಯೋಗ್ಯವಾಗಿದೆ. ಶಿವನು ಸರ್ವಮಯನಾಗಿರುವನು ಎಂಬುದನ್ನು ಸರ್ವಜ್ಞ ವಿದ್ವಾಂಸರು ನಿಶ್ಚಿತವಾಗಿ ತಿಳಿದುಕೊಳ್ಳಬೇಕು. ಬ್ರಹ್ಮನಿಂದ ಹಿಡಿದು ತೃಣದವರೆಗೆ ಕಂಡುಬರುವ ಜಗತ್ತೆಲ್ಲವೂ ಶಿವಮಯವೇ ಆಗಿದೆ. ಆ ಮಹಾದೇವನನ್ನೇ ಶಿವನೆಂದು ಹೇಳುವರು. ಅವನಿಗೆ ಇಚ್ಛೆ ಉಂಟಾದಾಗ ಅವನು ಈ ಜಗತ್ತನ್ನು ರಚಿಸುವನು. ಅವನು ಎಲ್ಲರನ್ನೂ ತಿಳಿಯುತ್ತಾನೆ. ಅವನನ್ನು ಯಾರೂ ತಿಳಿಯಲಾರರು. ಅವನು ಈ ಜಗತ್ತನ್ನು ರಚಿಸಿ ಸ್ವಯಂ ತಾನೇ ಇದರೊಳಗೆ ಪ್ರವಿಷ್ಟನಾಗಿಯೂ ಇದರಿಂದ ದೂರವಾಗಿದ್ದಾನೆ. ವಾಸ್ತವವಾಗಿ ಅವನು ಇದರಲ್ಲಿ ಪ್ರವೇಶವೇ ಆಗುವುದಿಲ್ಲ. ಏಕೆಂದರೆ ಅವನು ನಿರ್ಲಿಪ್ತ ಸಚ್ಚಿದಾನಂದ ಸ್ವರೂಪನಾಗಿರುವನು. ಸೂರ್ಯಾದಿ ಜ್ಯೋತಿಗಳ ಪ್ರತಿಬಿಂಬಗಳು ನೀರಿನಲ್ಲಿ ಕಂಡುಬಂದರೂ ವಾಸ್ತವವಾಗಿ ನೀರಿನೊಳಗೆ ಪ್ರವೇಶಿಸುವುದಿಲ್ಲ. ಹಾಗೆಯೇ ಸಾಕ್ಷಾತ್ ಶಿವನ ವಿಷಯದಲ್ಲಿ ತಿಳಿದುಕೊಳ್ಳಬೇಕು. ವಾಸ್ತವವಾಗಿ ಆದರೂ ಅವನೇ ಎಲ್ಲವೂ ಆಗಿರುವನು. ಮತಭೇದವು ಅಜ್ಞಾನವೇ ಆಗಿದೆ. ಏಕೆಂದರೆ ಶಿವನಿಂದ ಹೊರತಾದ ಯಾವುದೇ ದ್ವೈತ ವಸ್ತುವಿನ ಅಸ್ತಿತ್ವವೇ ಇರುವುದಿಲ್ಲ. ಎಲ್ಲ ದರ್ಶನಗಳಲ್ಲಿ ಮತಭೇದವೇ ತೋರಿಸಲಾಗಿದೆ. ಆದರೆ ವೇದಾಂತಿಗಳು ನಿತ್ಯವೂ ಅದ್ವೈತ ತತ್ವವನ್ನೇ ವರ್ಣಿಸುತ್ತಾ ಇರುವರು. ಜೀವನು ಪರಮಾತ್ಮ ಶಿವನ ಅಂಶವೇ ಆಗಿದ್ದಾನೆ. ಆದರೆ ಅವಿದ್ಯೆಯಿಂದ ಮೋಹಿತರಾಗಿ ಪರವಶನಾಗಿ ತನ್ನನ್ನು ಶಿವನಿಂದ ಭಿನ್ನವೆಂದು ತಿಳಿಯುತ್ತಾನೆ. ಅವಿದ್ಯೆಯಿಂದ ಮುಕ್ತನಾದಾಗ ಅವನು ಶಿವನೇ ಆಗಿ ಹೋಗುವನು. ಶಿವನು ಎಲ್ಲವನ್ನು ವ್ಯಾಪಿಸಿ ಸ್ಥಿತನಾಗಿರುವನು ಮತ್ತು ಸಮಸ್ತ ಜಂತುಗಳಲ್ಲಿಯೂ ವ್ಯಾಪಕನಾಗಿದ್ದಾನೆ. ಅವನು ಜಡ ಚೇತನಗಳೆಲ್ಲದರ ಈಶ್ವರನಾಗಿದ್ದರೂ ಎಲ್ಲರ ಶ್ರೇಯಸ್ಸನ್ನೇ ಮಾಡುವನು. ವೇದಾಂತ ಮಾರ್ಗವನ್ನು ಆಶ್ರಯಿಸಿದ ವಿದ್ವಾಂಸನು ಅವನ ಸಾಕ್ಷಾತ್ಕಾರಕ್ಕಾಗಿ ಸಾಧನೆ ಶಿವನ ಸಾಕ್ಷಾತ್ಕಾರಕ್ಕಾಗಿ ಯಾರು ಸಾಧನೆ ಮಾಡುವನು ಅವನಿಗೆ ಆ ಸಾಕ್ಷಾತ್ಕಾರ ಸಾಕ್ಷಾತ್ಕಾರ ರೂಪಿ ಫಲವು ಅವಶ್ಯವಾಗಿ ದೊರೆಯುವುದು. ವ್ಯಾಪಕವಾದ ಅಗ್ನಿ ತತ್ವವು ಪ್ರತಿಯೊಂದು ಕಟ್ಟಿಗೆಯಲ್ಲೂ ಸ್ಥಿತವಾಗಿದೆ. ಆದರೆ ಆ ಕಟ್ಟಿಗೆಯನ್ನು ಮಂಥನ ಮಾಡುವವನೇ ಅಸಂದಿಗ್ಧ ರೂಪದಿಂದ ಅಗ್ನಿಯನ್ನು ಪ್ರಕಟಿಸಿ ನೋಡುತ್ತಾನೆ. ಹೀಗೆಯೇ ಇಲ್ಲಿ ಭಕ್ತ್ಯಾದಿ ಸಾಧನೆಗಳಿಂದ ಅನುಷ್ಠಾನ ಮಾಡುವ ಬುದ್ಧಿವಂತನಿಗೆ ಅವಶ್ಯವಾಗಿ ಶಿವನ ದರ್ಶನ ದೊರೆಯುತ್ತದೆ. ಇದರಲ್ಲಿ ಸಂಶಯವೇ ಇಲ್ಲ. ಎಲ್ಲೆಡೆ ಕೇವಲ ಶಿವನೇ ಇರುವನು, ಶಿವನೇ ಇರುವನು, ಶಿವನೇ ಇರುವನು. ಬೇರೆ ಯಾವುದೇ ವಸ್ತುವೂ ಇಲ್ಲ. ಆ ಶಿವನೇ ಭ್ರಮೆಯಿಂದಲೇ ಸದಾ ನಾನಾ ರೂಪಗಳಲ್ಲಿ ಗೋಚರಿಸುತ್ತಿರುವನು. ಸಮುದ್ರ, ಮಣ್ಣು ಅಥವಾ ಸುವರ್ಣ ಇವು ಉಪಾಧಿ ಭೇದದಿಂದ ನಾನಾತ್ವವನ್ನು ಹೇಗೆ ಹೊಂದುವುದು, ಹಾಗೆಯೇ ಭಗವಾನ್ ಶಂಕರನು ಕೂಡ ಉಪಾಧಿಗಳಿಂದಲೇ ಅನೇಕ ರೂಪಗಳಲ್ಲಿ ಕಂಡುಬರುವನು. ಕಾರ್ಯ ಮತ್ತು ಕಾರಣಗಳಲ್ಲಿ ವಾಸ್ತವಿಕ ಭೇದವಿರುವುದಿಲ್ಲ. ಕೇವಲ ಭ್ರಮೆಯಿಂದ ತುಂಬಿದ ಬುದ್ಧಿಯ ಮೂಲಕವೇ ಅವನಲ್ಲಿ ಭೇದದ ಪ್ರತೀತಿಯಾಗುತ್ತದೆ. ಭ್ರಮೆಯು ದೂರವಾಗುತ್ತಲೇ ಭೇದ ಬುದ್ಧಿಯು ನಾಶವಾಗುತ್ತದೆ. ಬೀಜದಿಂದ ಅಂಕುರವು ಉತ್ಪನ್ನವಾದಾಗ ಅದು ನಾನಾತ್ವವನ್ನು ಪ್ರಕಟಿಸುತ್ತದೆ. ಕೊನೆಗೆ ಅದು ಬೀಜ ರೂಪದಲ್ಲಿ ಸ್ಥಿತವಾಗುತ್ತದೆ ಮತ್ತು ಅಂಕುರವು ನಾಶವಾಗುತ್ತದೆ. ಜ್ಞಾನವು ಬೀಜರೂಪದಲ್ಲೇ ಸ್ಥಿತವಾಗಿದೆ ಮತ್ತು ನಾನಾ ಪ್ರಕಾರದ ವಿಕಾರಗಳು ಅಂಕುರ ರೂಪವಾಗಿವೆ. ಆ ವಿಕಾರ ರೂಪಿ ಅಂಕುರಗಳು ನಿವೃತ್ತಿಯಾದಾಗ ಪುರುಷನು ಮತ್ತೆ ಜ್ಞಾನ ರೂಪದಲ್ಲೇ ಸ್ಥಿತನಾಗುವನು. ಇದರಲ್ಲಿ ಬೇರೆ ಯಾವ ವಿಚಾರವನ್ನು ಮಾಡಬಾರದು. ಎಲ್ಲವೂ ಶಿವನೇ ಆಗಿದ್ದಾನೆ ಮತ್ತು ಶಿವನೇ ಎಲ್ಲವೂ ಆಗಿದ್ದಾನೆ. ಶಿವ ಮತ್ತು ಸಂಪೂರ್ಣ ಜಗತ್ತು, ಇದರಲ್ಲಿ ಯಾವುದೇ ಭೇದವಿಲ್ಲ. ಹಾಗಿರುವಾಗ ಅನೇಕತೆಯನ್ನು ಏಕೆ ನೋಡುತ್ತಾನೆ ಮತ್ತು ಏಕತೆಯನ್ನು ಏಕೆ ಹುಡುಕುತ್ತಾನೆ? ಒಂದೇ ಸೂರ್ಯನೆಂಬ ಜ್ಯೋತಿಯು ಜಲವೇ ಮುಂತಾದ ಉಪಾಧಿಗಳಲ್ಲಿ ವಿಶೇಷವಾಗಿ ನಾನಾ ಪ್ರಕಾರದಿಂದ ಕಂಡುಬರುವುದು. ಹಾಗೆಯೇ ಶಿವನು ಆಗಿರುವನು. ಆಕಾಶವು ಸರ್ವತ್ರ ವ್ಯಾಪಕವಾಗಿದ್ದರೂ ಸ್ಪರ್ಶಾದಿ ಬಂಧನಕ್ಕೆ ಅದು ಬರುವುದಿಲ್ಲ. ಅದೇ ಪ್ರಕಾರದಿಂದ ವ್ಯಾಪಕನಾದ ಶಿವನು ಎಲ್ಲಿಯೂ ಬಂಧಿತನಾಗುವುದಿಲ್ಲ. ಅಹಂಕಾರದಿಂದ ಕೂಡಿಕೊಂಡ ಕಾರಣ ಶಿವನ ಅಂಶವನ್ನು ಜೀವನೆಂದು ಹೇಳುವರು. ಅವನು ಅಹಂಕಾರದಿಂದ, ಅಂದರೆ ನಾನು ಎಂಬ ಭಾವದಿಂದ ಮುಕ್ತನಾದಾಗ ಸಾಕ್ಷಾತ್ ಶಿವನೇ ಆಗಿರುವನು. ಕರ್ಮಗಳ ಭೋಗಗಳಲ್ಲಿ ಲಿಪ್ತನಾದ್ದರಿಂದ ಜೀವನು ತುಚ್ಛನಾಗಿದ್ದಾನೆ, ಅಂದರೆ ಕರ್ಮಗಳಿಗೆ ಅಂಟಿಕೊಂಡಿರುವುದರಿಂದ ತುಚ್ಛನಾಗಿದ್ದಾನೆ. ಮತ್ತು ನಿರ್ಲಿಪ್ತನಾದ ಕಾರಣ ಶಿವನು ಮಹಾನ್ ಆಗಿದ್ದಾನೆ.
ಒಂದೇ ಚಿನ್ನವು ಬೆಳ್ಳಿಯೇ ಮೊದಲಾದವುಗಳೊಂದಿಗೆ ಬೆರೆತಾಗ ಕಡಿಮೆ ದರ್ಜೆಯವಾಗುವಂತೆಯೇ ಅಹಂಕಾರಯುಕ್ತ ಅಂದರೆ ನಾನು ಎಂಬ ಭಾವದಿಂದ ಕೂಡಿದ ಜೀವನು ತನ್ನ ಮಹತ್ವವನ್ನು ಕಳೆದುಕೊಳ್ಳುವನು. ಕ್ಷಾರಾದಿಗಳಿಂದ ಶುದ್ಧ ಮಾಡಿದ ಉತ್ತಮ ಸುವರ್ಣವು ಹೇಗೆ ಹಿಂದಿನಂತೆ ಬೆಲೆ ಬಾಳುವುದು, ಅಂತೆಯೇ ಸಂಸ್ಕಾರ ವಿಶೇಷದಿಂದ ಶುದ್ಧನಾದ ಜೀವಿಯು ಪರಿಶುದ್ಧನಾಗುತ್ತಾನೆ. ಮೊದಲಿಗೆ ಗುರುವನ್ನು ಪಡೆದು ಭಕ್ತಿಭಾವದಿಂದ ಯುಕ್ತನಾಗಿ ಶಿವಬುದ್ಧಿಯಿಂದ ಶಿವನ ಪೂಜೆ, ಸ್ಮರಣೆ ಮುಂತಾದವನ್ನು ಮಾಡಬೇಕು. ಗುರುವಿನಲ್ಲಿ ಶಿವಬುದ್ಧಿ ಇರಿಸುವುದರಿಂದ ಎಲ್ಲ ಪಾಪಾದಿ ಮಲಗಳು ಶರೀರದಿಂದ ಹೊರಟು ಹೋಗುತ್ತವೆ. ಆಗ ಅಜ್ಞಾನವು ನಾಶವಾಗುತ್ತದೆ ಮತ್ತು ಮನುಷ್ಯನು ಜ್ಞಾನವಂತನಾಗುತ್ತಾನೆ. ಆ ಸ್ಥಿತಿಯಲ್ಲಿ ಅಹಂಕಾರ ಮುಕ್ತ ನಿರ್ಮಲ ಬುದ್ಧಿಯುಳ್ಳ ಜೀವನು ಭಗವಾನ್ ಶಂಕರನ ಪ್ರಸಾದದಿಂದ ಪುನಃ ಶಿವರೂಪನೇ ಆಗುವನು. ಕನ್ನಡಿಯಲ್ಲಿ ತನ್ನದೇ ರೂಪವು ಕಂಡುಬರುವಂತೆಯೇ ಅವನಿಗೆ ಎಲ್ಲೆಡೆ ಶಂಭುವಿನ ಸಾಕ್ಷಾತ್ಕಾರವಾಗತೊಡಗುತ್ತದೆ. ಅದನ್ನೇ ಜೀವನ್ಮುಕ್ತಿ ಎಂದು ಹೇಳುವರು. ಶರೀರವು ಬಿದ್ದು ಹೋದಾಗ ಆ ಜೀವನ್ಮುಕ್ತ ಜ್ಞಾನಿಯು ಶಿವನಲ್ಲಿ ಒಂದಾಗಿ ಹೋಗುವನು. ಶರೀರವು ಪ್ರಾರಬ್ಧಕ್ಕೆ ಅಧೀನವಾಗಿದೆ. ದೇಹದ ಅಭಿಮಾನದಿಂದ ರಹಿತನಾದವನು ಜ್ಞಾನಿ ಎಂದು ತಿಳಿಯಲಾಗಿದೆ. ಶುಭ ವಸ್ತುವನ್ನು ಪಡೆದು ಹೇಗೆ ಹರ್ಷ ಪಡುವುದಿಲ್ಲವೋ, ಅಶುಭವನ್ನು ಪಡೆದು ಕ್ರೋಧ ಅಥವಾ ಶೋಕವನ್ನು ಪಡುವುದಿಲ್ಲವೋ, ಹಾಗೂ ಸುಖ ದುಃಖಾದಿ ಎಲ್ಲ ದ್ವಂದ್ವಗಳಲ್ಲಿ ಸಮಭಾವವನ್ನು ಇರಿಸುವನು ಅವನನ್ನು ಜ್ಞಾನವಂತ ಎಂದು ಹೇಳುವರು. ಆತ್ಮಚಿಂತನೆಯಿಂದ ಹಾಗೂ ತತ್ವದ ವಿವೇಕದಿಂದ ಶರೀರದಿಂದ ತಾನು ಬೇರೆ ಎಂಬ ಬೋಧ ಉಂಟಾಗುವಂತೆ ಪ್ರಯತ್ನಿಸಬೇಕು. ಮುಕ್ತಿಯನ್ನು ಇಚ್ಛಿಸುವ ಪುರುಷನು ಶರೀರ ಮತ್ತು ಅದರ ಅಭಿಮಾನವನ್ನು ತ್ಯಜಿಸಿ ಅಹಂಕಾರ ಶೂನ್ಯ ಹಾಗೂ ಮುಕ್ತನಾಗಿ ಸದಾಶಿವನಲ್ಲಿ ವಿಲೀನನಾಗುವನು. ಆಧ್ಯಾತ್ಮ ಚಿಂತನೆ ಹಾಗೂ ಭಗವಾನ್ ಶಿವನ ಭಕ್ತಿ ಇವು ಜ್ಞಾನದ ಮೂಲ ಕಾರಣಗಳಾಗಿವೆ. ಭಕ್ತಿಯಿಂದ ಸಾಧನ ವಿಷಯಕ ಪ್ರೇಮವು ದೊರೆಯುವುದೆಂದು ಹೇಳಲಾಗಿದೆ. ಪ್ರೇಮದಿಂದ ಶ್ರವಣವಾಗುತ್ತದೆ, ಶ್ರವಣದಿಂದ ಸತ್ಸಂಗ ಪ್ರಾಪ್ತವಾಗುತ್ತದೆ, ಸತ್ಸಂಗದಿಂದಾಗಿ ಜ್ಞಾನಿ ಗುರುವು ದೊರೆಯುವನು. ಗುರುವಿನ ಕೃಪೆಯಿಂದ ಜ್ಞಾನವು ಪ್ರಾಪ್ತವಾದ ಮೇಲೆ ಮನುಷ್ಯನು ನಿಶ್ಚಯವಾಗಿಯೂ ಮುಕ್ತನಾಗುತ್ತಾನೆ. ಅದಕ್ಕಾಗಿ ತಿಳುವಳಿಕೆಯುಳ್ಳವನು ಸದಾ ಶಂಭುವಿನ ಭಜನೆಯನ್ನೇ ಮಾಡಬೇಕು. ಅನನ್ಯ ಭಕ್ತಿಯಿಂದ ಯುಕ್ತನಾಗಿ ಶಂಭುವಿನ ಭಜನೆಯನ್ನು ಮಾಡುವವನಿಗೆ ಅಂತ್ಯದಲ್ಲಿ ಅವಶ್ಯವಾಗಿ ಮೋಕ್ಷವು ದೊರೆಯುತ್ತದೆ. ಆದ್ದರಿಂದ ಮುಕ್ತಿಯ ಪ್ರಾಪ್ತಿಗಾಗಿ ಭಗವಾನ್ ಶಂಕರನಿಂದ ಮಿಗಿಲಾದ ಬೇರೆ ಯಾವುದೇ ದೇವತೆಯಿಲ್ಲ. ಅವನಿಗೆ ಶರಣಾಗಿ ಜೀವಿಯು ಸಂಸಾರ ಬಂಧನದಿಂದ ಬಿಡುಗಡೆ ಹೊಂದುವನು. ಬ್ರಾಹ್ಮಣರೇ, ಈ ಪ್ರಕಾರ ಅಲ್ಲಿ ನೆರೆದ ಋಷಿಗಳು ಪರಸ್ಪರ ನಿಶ್ಚಯ ಮಾಡಿ ಈ ಜ್ಞಾನದ ಮಾತನ್ನು ಏನನ್ನು ತಿಳಿಸಿರುವರೋ ಅದನ್ನು ತನ್ನ ಬುದ್ಧಿಯ ಮೂಲಕ ಪ್ರಯತ್ನಪೂರ್ವಕ ಧರಿಸಿಕೊಳ್ಳಬೇಕು.
ಮುನೀಶ್ವರರೇ, ನೀವು ಕೇಳಿರುವುದೆಲ್ಲವನ್ನೂ ನಾನು ನಿಮಗೆ ತಿಳಿಸಿರುವೆನು. ಇದನ್ನು ನೀವು ಪ್ರಯತ್ನಪೂರ್ವಕ ಗುಪ್ತವಾಗಿಡಬೇಕು. ಹೇಳಿ, ಇನ್ನೇನು ಕೇಳಲು ಬಯಸುವಿರಿ? ಆಗ ಋಷಿಗಳು ಕೇಳುತ್ತಾರೆ, ವ್ಯಾಸ ಶಿಷ್ಯರೇ, ನಿಮಗೆ ನಮಸ್ಕಾರವು. ನೀವು ಧನ್ಯರಾಗಿರುವಿರಿ, ಶಿವಭಕ್ತರಲ್ಲಿ ಶ್ರೇಷ್ಠರಾಗಿರುವಿರಿ. ತಾವು ನಮಗೆ ಶಿವತತ್ವ ಸಂಬಂಧಿ ಪರಮೋತ್ತಮ ಜ್ಞಾನವನ್ನು ಶ್ರವಣ ಮಾಡಿಸಿದಿರಿ. ನಿಮ್ಮ ಕೃಪೆಯಿಂದ ನಮ್ಮ ಮನಸ್ಸಿನ ಭ್ರಾಂತಿಯು ಅಳಿದು ಹೋಯಿತು. ನಾವು ತಮ್ಮಿಂದ ಮೋಕ್ಷದಾಯಕ ಶಿವತತ್ವದ ಜ್ಞಾನವನ್ನು ಪಡೆದು ಬಹಳ ಸಂತುಷ್ಟರಾಗಿರುವೆವು. ಸೂತ ಪುರಾಣಿಕರು ಹೇಳುತ್ತಾರೆ, ದ್ವಿಜರೇ, ನಾಸ್ತಿಕನಿಗೆ, ಶ್ರದ್ಧಾಹೀನನಿಗೆ, ಶಠನಿಗೆ, ಭಗವಾನ್ ಶಿವನ ಭಕ್ತನಲ್ಲದವನಿಗೆ, ಈ ವಿಷಯವನ್ನು ಕೇಳಲು ರುಚಿಸದವನಿಗೆ ಈ ತತ್ವಜ್ಞಾನವನ್ನು ಉಪದೇಶಿಸಬಾರದು. ವೇದವ್ಯಾಸರು ಇತಿಹಾಸ, ಪುರಾಣಗಳನ್ನು, ವೇದಗಳನ್ನು ಮತ್ತು ಶಾಸ್ತ್ರಗಳನ್ನು ಪದೇ ಪದೇ ವಿಚಾರ ಮಾಡಿ ಅವುಗಳ ಸಾರವನ್ನು ತೆಗೆದು ನನಗೆ ಉಪದೇಶಿಸಿರುವರು. ಇದನ್ನು ಒಂದು ಬಾರಿ ಶ್ರವಣ ಮಾಡಿದ ಮಾತ್ರದಿಂದ ಎಲ್ಲ ಪಾಪಗಳು ಭಸ್ಮವಾಗಿ ಹೋಗುವವು. ಆ ಭಕ್ತನಿಗೆ ಭಕ್ತಿ ಪ್ರಾಪ್ತವಾಗುತ್ತದೆ ಮತ್ತು ಭಕ್ತರ ಭಕ್ತಿಯು ಬೆಳೆಯುವುದು. ಎರಡು ಬಾರಿ ಕೇಳಿದರೆ ಉತ್ತಮ ಭಕ್ತಿಯು ಪ್ರಾಪ್ತವಾಗುತ್ತದೆ. ಮೂರು ಬಾರಿ ಶ್ರವಣಿಸಿದರೆ ಮೋಕ್ಷವು ಪ್ರಾಪ್ತವಾಗುತ್ತದೆ. ಆದ್ದರಿಂದ ಭೋಗ ಮತ್ತು ಮೋಕ್ಷರೂಪಿ ಫಲವನ್ನು ಬಯಸುವ ಜನರು ಇದನ್ನು ಪುನಃ ಪುನಃ ಶ್ರವಣಿಸಬೇಕು. ಉತ್ತಮ ಫಲವನ್ನು ಪಡೆಯುವ ಉದ್ದೇಶದಿಂದ ಈ ಪುರಾಣದ 5 ಆವೃತ್ತಿಗಳನ್ನು ಮಾಡಬೇಕು. ಹೀಗೆ ಮಾಡುವುದರಿಂದ ಮನುಷ್ಯನು ಅದನ್ನು ಅವಶ್ಯವಾಗಿ ಪಡೆದುಕೊಳ್ಳುವನು. ಇದರಲ್ಲಿ ಸಂದೇಹವೇ ಇಲ್ಲ. ಏಕೆಂದರೆ ಇದು ವ್ಯಾಸರ ವಚನವಾಗಿದೆ. ಈ ಉತ್ತಮ ಪುರಾಣವನ್ನು ಕೇಳಿರುವವನಿಗೆ ಯಾವುದೂ ದುರ್ಲಭವಿಲ್ಲ. ಈ ಶಿವ ವಿಜ್ಞಾನವು ಭಗವಾನ್ ಶಂಕರನಿಗೆ ಅತ್ಯಂತ ಪ್ರಿಯವಾಗಿದೆ. ಇದು ಭೋಗ ಮೋಕ್ಷಗಳನ್ನು ಕೊಡುವುದು ಹಾಗೂ ಶಿವಭಕ್ತಿಯನ್ನು ಹೆಚ್ಚಿಸುವುದು. ಈ ಪ್ರಕಾರ ನಾನು Shiva Purana ದ ಈ ನಾಲ್ಕನೆಯ ಆನಂದದಾಯಿನಿ ಹಾಗೂ ಪರಮ ಪುಣ್ಯಮಯಿ ಸಂಹಿತೆಯನ್ನು ಹೇಳಿರುವೆನು. ಇದು ಕೋಟಿ ರುದ್ರ ಸಂಹಿತೆಯ ಹೆಸರಿನಿಂದ ವಿಖ್ಯಾತವಾಗಿದೆ. ಏಕಾಗ್ರಚಿತ್ತನಾಗಿ ಭಕ್ತಿ ಭಾವದಿಂದ ಈ ಸಂಹಿತೆಯನ್ನು ಕೇಳುವವನು ಅಥವಾ ಹೇಳುವವನು ಸಮಸ್ತ ಭೋಗಗಳನ್ನು ಅನುಭವಿಸಿ ಅಂತ್ಯದಲ್ಲಿ ಪರಮಗತಿಯನ್ನು ಹೊಂದುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.